ಎಸ್, ಹೇಗೆ ಅನ್ಸುತ್ತೆ ಸರ್ Deekshit Shetty ನೋಡಿದಾಗ? ನಾವು ಸೀರಿಯಲ್ ನೋಡಿದ್ವಿ, ಸಿನಿಮಾಗಳಲ್ಲಿ ನೋಡಿದ್ವಿ, ಬೇರೆ ಬೇರೆ ಪಾತ್ರಗಳಲ್ಲಿ ನೋಡಿದ್ವಿ. ಒಬ್ಬ ಕಲಾವಿದ ಅಂತ ಹೇಳಿದ ತಕ್ಷಣ ನಮಗೆ ಆ ಪಾತ್ರನೇ ಮಾಡಬೇಕು, ಈ ಪಾತ್ರನೇ ಮಾಡಬೇಕು ಅಂತ ಏನು ಇಲ್ಲ. ಆದ್ರೆ ನೀವು ಈ ಪಾತ್ರ ಮಾಡಿರೋದು ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ? ಯಾಕಂದ್ರೆ ನಂಗೆ ಗೊತ್ತಿಲ್ಲ ಸಿನಿಮಾ ಕತೆ, ಆ ಟ್ರೈಲರ್ ನೋಡಿದಾಗ, ಟೀಸರ್ ನೋಡಿದಾಗ, ಗ್ಲಿಮ್ಸ್ ನೋಡಿದಾಗ ಕಳ್ಳ ಹೇಗನ್ಸುತ್ತೆ?
ಒಬ್ಬ ವಾನಬಿ ಕಳ್ಳ, ಕಳ್ಳ ದೊಡ್ಡ ಮಟ್ಟಕ್ಕಲ್ಲ, ಬಟ್ ದೊಡ್ಡ ಮಟ್ಟಕ್ಕೆ ಕಳ್ಳ ಆಗಬೇಕು, ಕಳ್ಳ ಆಗಿ ಹೆಸರು ಮಾಡಬೇಕು ಅಂತ ಒಂದು ಮನಸ್ಥಿತಿ ಇರುವಂಥ ಕಳ್ಳ.
ಹಾ.
ಆ್ಯಂಡ್ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಸೆಟಲ್ ಆಗಿರುವಂಥ ಪಾತ್ರಗಳು ಮಾಡಿದ್ದೀನಿ, ಅಂಡರ್ ಪ್ಲೇ ಮಾಡಿದ್ದೀನಿ, ಇಂಟೆನ್ಸ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ. But for the first time ಸ್ವಲ್ಪ ಲೌಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. Very expressive he is. And ಅವನಿಗೆ ಅವನದೇ ಆದ ಸಿದ್ಧಾಂತಗಳಿವೆ. ಆ್ಯಂಡ್ ಆ ಸಿದ್ಧಾಂತವನ್ನು ನಾನ್ ಸೆನ್ಸ್ ಆಗಿದ್ದರೂ ತುಂಬ ಗಟ್ಟಿಯಾಗಿ ನಂಬುತ್ತಾನೆ ಅದನ್ನು. ಆ್ಯಂಡ್ ಎಲ್ಲೋ ಒಂದು ಕಡೆ ಅದೇ ಒಂದಿಷ್ಟು ಚಮತ್ಕಾರಗಳಾಗ್ತವೆ, ಆ ನಂಬಿಕೆಗಳಿಂದ ಚಮತ್ಕಾರಗಳಾಗ್ತವೆ. ಈ ಥರದೊಂದು ಪಾತ್ರ. ಆ್ಯಂಡ್ ಪರ್ಸ್ನಲಿ ಹೇಳಬೇಕಂತಂದರೆ ಈ ಪಾತ್ರ ಮಾಡುವಾಗ ನಾನು ವೈಯಕ್ತಿಕವಾಗಿ ಸ್ವಲ್ಪ ಕಮ್ಮಿ ಮಾತಾಡ್ತೀನಿ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತೀನಿ. ಬಟ್ ಈ ಪಾತ್ರ ತುಂಬ ಮಾತಾಡುತ್ತೆ. ಎಲ್ಲರ ಡೈಲಾಗು ಸೇರಿಸಿ ನನಗೆ ಬರ್ದಿದ್ರು ಡೈರೆಕ್ಟ್ರು. ಸೊ ಹಾಗಾಗಿ ಮಾತು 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 ಮಾತಾಡ್ತಾನೇ ಇರ್ತೀನಿ. ಅದನ್ನು ಹೇಗೆ ಆಡಬೇಕು ಅಥವಾ ಯಾವ ರೀತಿ ಆಡಿದ್ರೆ ಅದು ಮುಟ್ಟುತ್ತೆ, ಯಾಕಂದರೆ ಪ್ರತಿ ಟೆಕ್ಸ್ಟ್ಗೂ ಒಂದು ಸಬ್ ಟೆಕ್ಸ್ಟ್ ಅಂತ ಇರುತ್ತೆ. ಆ ಸಬ್ ಟೆಕ್ಸ್ಟ್ನ ಕಂಡುಹಿಡಿಯಬೇಕಾಗಿತ್ತು ಸ್ಕ್ರಿಪ್ಟಲ್ಲಿ. It was a very challenging and also ತುಂಬ ಫನ್ ಫಿಲ್ಡ್ ರೈಡ್. ಸೊ ಆ ಥರದ್ದೊಂದು ಪಾತ್ರ ಇದು. I really thoroughly enjoy doing this.
Brinda, ನೀವು ಮಾತಾಡ್ತೀರಾ?
<laughs> ಮಾತಾಡ್ತೀನಿ ನಾನು ಅವ್ರಿಗೆ ಕಂಪೇರ್ ಮಾಡಿ.
ಪ್ರಶ್ನೆ ನೀವು ನನಗೆ ಕೇಳ್ಬಿಟ್ಟು ಉತ್ತರ ಅವ್ರನ್ನ ನೀವು ಮಾತಾಡ್ತೀರಾ ಅಂದರೆ ಹೆಂಗಾಗುತ್ತೆ?
ಅದೇ ಕೇಳಿದ್ದು, ಯಾಕಂದ್ರೆ
ನೀವು
<laughs>
ಅವರು ಅಲ್ಲ ಅಲ್ಲ, ನೀವು ತುಂಬಾ ಮಾತಾಡ್ತೀರಾ ತಾನೇ ಸಿನಿಮಾದಲ್ಲಿ?
ಪ್ರಶ್ನೆ ಕೇಳಿದ್ರೆ ಮಾತಾಡ್ತಾರೆ. ಹ್ಞೂ ಹ್ಞೂ
ಸಿನಿಮಾದಲ್ಲಿ ಬೃಂದ ಏನ್ ಮಾಡ್ತಾರಪ್ಪ ಅಂತ ನಂಗೆ ಕ್ಯೂರಿಯಾಸಿಟಿ ಬಂದ ತಕ್ಷಣ.
ಅಲ್ಲ, ನನ್ಗೆ ಸಿನಿಮಾದಲ್ಲ ರಿಯಲ್ ಲೈಫ್ ಅಲ್ಲ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ಸ್ವಲ್ಪ ಸೆಕೆಂಡ್ಸ್ ಆಯ್ತು.
ಆಯ್ತು. Exactly. And I think
<laughs> Because ಅವ್ರು ರಿಯಲ್ ಲೈಫ್
ಅಲ್ಲ, ರಿಯಲ್
Brinda
ಬಗ್ಗೆ
ಲೈಫ್ ಅಲ್ಲ, ರಿಯಲ್ ಲೈಫ್.
ಮಾತಾಡ್ತಾರೆ ಸಿನಿಮಾದಲ್ಲಿ. ಬೃಂದಾ ತಮ್ಮ ಕಣ್ಣಿನಿಂದನೇ ಮಾತಾಡ್ತಾರೆ ಸಿನಿಮಾದಲ್ಲಿ.
ಓ, ಕಣ್ಣಲ್ಲೇ ಎಲ್ಲ ಕಣ್ಣಲ್ಲೇನಾ?
<laughs>
She is a very expressive artist.
ಹಾ,
So I think ಎಲ್ಲ ಕಣ್ಣಲ್ಲೇ she expresses, ಮಾತಾಡ್ತಾರೆ.
ನೋಡೋಣ. ಎಕ್ಸ್ಪ್ರೆಷನ್ ಕ್ವೀನ್, ಸ್ವಲ್ಪ ಎಕ್ಸ್ಪ್ರೆಷನ್ ಕೊಡಿ.
ಹಂಗೆ ಇಲ್ಲಿ ಪೇಮೆಂಟ್ ಬರ್ಬೇಕು, ಚೆಕ್ ಬರ್ಬೇಕು.
ಹಾ, ಪೇಮೆಂಟ್ ಕೊಡಿಯಪ್ಪ, payment payment please, payment please, payment ಕೊಡ್ತೀವಿ, ಬ್ಯಾಂಕಿಗೆ ಕೊಟ್ಬಿಡ್ತೀವಿ ನಾವು.
Thank you. Bank of Bhagyalakshmi November 21ಕ್ಕೆ ಇನ್ನೊಂದು ಬ್ಯಾಂಕ್ ಬರ್ತಾ ಇದೆ, <laughs> ಬನ್ನಿ. ಬಟ್ ಹಾ, ನೀವು ಮಾತಾಡ್ತೀರಾ ಅಂತ ಕೇಳಿದ್ರಿ. ಪ್ರತಿಯೊಂದು ರೋಲಲ್ಲೂ I guess ಅದಕ್ಕೆ ಆದಂತ ಒಂದು ಪ್ರಾಮುಖ್ಯತೆ ಇದೆ ಈ ಸಿನಿಮಾದಲ್ಲಿ. ಅವ್ರದ್ದು ಹೇಗೆ ಫುಲ್ಲಿ ಎಕ್ಸ್ಪ್ರೆಸಿವ್ ಕ್ಯಾರೆಕ್ಟರ್ ಅಲ್ಲ, ಅದ್ರದ್ದು ಡೆಡ್ ಅಪೋಸಿಟ್ ನನ್ನ ಕ್ಯಾರೆಕ್ಟರು. ನನಗೆ ತುಂಬಾನೇ ಅಂಡರ್ ಪ್ಲೇ ಮಾಡ್ಬೇಕಾಯ್ತು, ತುಂಬಾನೇ ಎಷ್ಟು ಬೇಕೋ ಅಷ್ಟೇ ತೂಕ ಹಾಕಿ ಎಕ್ಸ್ಪ್ರೆಸ್ ಮಾಡ್ಬೇಕಾಯ್ತು. Because ಜಾಸ್ತಿ ಎಕ್ಸ್ಪ್ರೆಸ್ ಮಾಡಿದ್ರೆ ಅದೆಲ್ಲೋ ಕ್ಯಾರೆಕ್ಟರ್ ಆ ಕಡೆ ಈ ಕಡೆ ಹೋಗ್ತಾ ಇತ್ತು. ಆ್ಯಂಡ್ ಆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆ ಸಿನಿಮಾದಲ್ಲಿ ಕ್ಯಾರಿ ಆಗಿ ಹೋಗ್ಬೇಕು ಅಂತಂದ್ರೆ ಅವಳಿಗೆ ಅಷ್ಟೇ ಎಕ್ಸ್ಪ್ರೆಸ್ ಮಾಡ್ಬೇಕಿತ್ತು. And that is how the character is ಆ ಸಿನಿಮಾದಲ್ಲಿ.